ಎಲ್ಲಿ ಪಯಣ? ಹ್ಞೂ ಬ್ರೋ, ನನ್ಗೆ ಗೊತ್ತೇ ಆಗ್ಲಿಲ್ಲ ಬ್ರೋ, ಇಲ್ಲಿ ಹತ್ರ ಬಂದ್ಮೇಲೆ ಗೊತ್ತಾಗಿದ್ದು.
ದೇವಾ.
ಟೈಮ್ ಇವಾಗ 4:30 ಆಗಿದೆ. ಮನೆಯಿಂದ ಹೊರಡ್ತಾ ಇದ್ದೀನಿ. ನಮ್ಮ ಗಿಲ್ಕಿ ಫುಲ್ ರೆಡಿಯಾಗಿದ್ದಾನೆ. ಲೈಟ್ ಆನ್ ಮಾಡುವ. ನೋಡಿ ಇಲ್ಲಿದ್ದಾನೆ ನಮ್ಮ ಗಿಲ್ಕಿ ಫುಲ್ ರೆಡಿಯಾಗಿ. ಸೊ ಇಲ್ಲಿ ಸ್ಟಾರ್ಟ್ ಮಾಡೋದು ಬೇಡ, ಎಲ್ಲ ಮಲಗಿರ್ತಾರೆ. ಫಸ್ಟ್ ಗೇಟ್ ಓಪನ್ ಮಾಡೋಣ. ಸ್ಟಾರ್ಟ್ ಏನಾದರೂ ಇವಳು ಮಾಡಿಬಿಟ್ರೆ ಹೆವಿ ಸೌಂಡು. ಸೊ ಎಲ್ಲ ಮಲಗಿರ್ತಾರೆ, ಡಿಸ್ಟರ್ಬ್ ಆಗೋಗುತ್ತೆ. ಸೊ ಈಚೆ ತೊಗೊಂಡೋಗಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ದೇವರೇ ಒಳ್ಳೇದು ಮಾಡಪ್ಪ. ಸೊ ಒಂದು 5 ನಿಮಿಷ ಆಲ್ರೆಡಿ ಲೇಟಾಗಿದೆ, ಸ್ವಲ್ಪ ಬೇಗ ಹೋಗಬೇಕಾಗಿತ್ತು. ಮ್ಯಾಪ್ ಹಾಕ್ಕೊಂಬಿಡೋಣ. ಸೊ ಬನ್ನಿ, let's go. ಇದು ನಮ್ಮನೆ ಹತ್ರ ಇರೋ ಆಂಜನೇಯ. ಒಂದು ಕೈ ಮುಗ್ಬಿಡೋಣ ಬೆಳಗ್ಗೆ, ಎಲ್ಲ ಒಳ್ಳೇದು ಮಾಡಪ್ಪ. Let's go. ಯಾವ ಥರ ವ್ಯೂ ಇದೆ ಗೊತ್ತಾಗ್ತಾ ಇಲ್ಲ. ಹೊಸ ಕ್ಯಾಮ್ರಾ ಕ್ಲೀನಾಗಿ ಸೆಟಪ್ ಮಾಡಿದ್ದೀನಿ. ಸೊ ಈ ಕ್ಯಾಮ್ರಾದಲ್ಲಿ ನನ್ನ ಹತ್ರ ಇದ್ದಿದ್ದು 11 ಬ್ಲ್ಯಾಕ್ ಇದ್ದಿದ್ದು ಗೋಪ್ರೋ. ಸೊ ಇದು 12 ಬ್ಲ್ಯಾಕು. ಸೊ ಇದರಲ್ಲಿ ಒಂದು ಆಪ್ಷನ್ ಇದೆ, ಹೈಪರ್ ವ್ಯೂ ಅಂತ ಇದೆ, ಇನ್ನೂ ವೈಡಾಗಿ ಕಾಣಿಸುತ್ತೆ.
ಸೊ ಯಾವ ಥರ ಇದೆ ವ್ಯೂ ಗೊತ್ತಿಲ್ಲ. ಸೊ ವ್ಲಾಗ್ ಮಾಡ್ಕೊಂಡು ಬನ್ನಿ, ಅಲ್ಲಿ ಹೋಗಿ ನೋಡೋಣ. ಪೆಟ್ರೋಲ್ ಬೇರೆ ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು. ಫುಲ್ ಟ್ಯಾಂಕ್ ಮಾಡಿ ಅಣ್ಣ. ಇವಾಗ ಟೈಮ್ ಬಂದು 4:40 ಆಗಿದೆ. ಹ್ಞೂ, ನಾರ್ಮಲ್ ಅಣ್ಣ. ಮೈಕೆಲ್ಲ ಕ್ಲೀನಾಗಿದೆ ಅಂತ ಅನ್ಕೋತೀನಿ. ಬನ್ನಿ ಮೈಕ್ ಟೆಸ್ಟ್ ಮಾಡೋಣ. ಇಷ್ಟೊಂದು ದಿನ ಆದಮೇಲೆ ಗೋಪ್ರೋ ಬಂದಿದೆ, ಒಳ್ಳೆ ಪಾರ್ಟ್ನರ್ ಸಿಕ್ಕಿದಾನ ನನಗೆ. ಸೊ ನೀವೇನಾದರೂ ಮೈಕ್ ಏನಾದರೂ ಟೆಸ್ಟ್ ಮಾಡಬೇಕು ಅಂತ ಅಂದರೆ ಹೇಳ್ತೀನಿ ಕೇಳಿ. ಮೈಕ್ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಸೊ ಸ್ಪೀಡಲ್ಲಿ ಯಾವ ಥರ ಗೊತ್ತಾಗುತ್ತೆ ನಿಮಗೆ ನೀವು ವೀಡಿಯೋ ನೋಡಿದಾಗ. ಸೊ ಇವಾಗ 60 ಸ್ಪೀಡ್ ಇದೆಯಾ? Speed 60, mic check. Speed 80, mic check, mic check, hello hello hello. Speed 100, mic check, mic check, hello hello hello. Speed 120, mic check, hello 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 hello, mic check, mic check, 1 2 3 1 2 3. So ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಸ್ಪೀಡ್ ಇದೆ, ಎಷ್ಟು ಸ್ಪೀಡಲ್ಲಿ ಯಾವ ಥರ ಕೇಳಿಸ್ತಾ ಇದೆ ಅಂತ. 7 6 5 4 3 2 1. Bro ಆರಾಮಾ? ಸಿಸ್ಟರ್ ಆರಾಮಾ? ಹ್ಞೂ ಬ್ರೋ, ಎಲ್ಲಿ ಪಯಣ? ಹ್ಞೂ ಬ್ರೋ, ನನ್ಗೆ ಗೊತ್ತೇ ಆಗ್ಲಿಲ್ಲ ಬ್ರೋ, ಈಗ ಹತ್ರ ಬಂದ್ಮೇಲೆ ಗೊತ್ತಾಗಿದ್ದು. ಹೌದಾ? ಹ್ಞೂ, ಹೋದ್ರು ಮುಂದೆ. ಹೌದಾ, ಬನ್ನಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿರಂತೆ ಬ್ರೋ. ಇದ್ರಲ್ಲಿ ಧ್ರುವ ತಾರೆ ಬ್ರೋ, ಇನ್ನ ಮುಂದೆ. ಹಾಂ ಹೌದಾ? ಇನ್ನೇನು ಬ್ರೋ ಸಮಾಚಾರ? ಹ್ಞೂ ಆರಾಮ್ ಬ್ರೋ. ಹೆಂಗ್ ನಡೀತಿದೆ ಎಲ್ಲ ಬ್ರೋ? ಬ್ರೋ ಚಿಕ್ಕಮಗಳೂರು. ಹೌದಾ? ಹ್ಞೂ ಬ್ರೋ, ಮೆಸೇಜ್ ಹಾಕ್ತೀನಿ ನಂಬರ್ ನಿಮ್ಗೆ ಹೇಳಿ. ಓಕೆ ಬ್ರೋ, ಸಿಗೋಣ. ಯಾವಾಗ ತುಮಕೂರಿಗೆ ಬಂದಾಗ ಸಿಗ್ತೀನಿ ಬ್ರೋ, ಕಾಲ್ ಮಾಡ್ತೀನಿ. Okay okay sister, bye bye. Okay bro, ಪಕ್ಕ. ಹಾಂ ಹೇಳ್ತೀನಿ ಅವ್ರಿಗೆ. Okay bro, thank you, bye. So ಇದೇ ನಮ್ಮ ಬ್ರೇಕ್ಫಾಸ್ಟ್ ಪಾಯಿಂಟ್ ಇದು. ಧ್ರುವ ತಾರೆಗೆ ಬಂದಿದ್ದೀವಿ ಜಸ್ಟು. ಎಲ್ಲ ಬಾಯ್ಸ್ ಬಂದಿದ್ದಾರೆ ಇಲ್ಲಿ. ಬನ್ನಿ ತಿಂಡಿ ಮಾಡ್ಕೊಂಡು ಸಿಗೋಣ. ಏನು ಬ್ರೋ?
ಯಾರೋ ಒಬ್ರು ಸಿಕ್ಕಿದ್ರಲ್ಲ ಬ್ರೋ, ನಿಮ್ಮ ಫ್ರೆಂಡ್ ಯಾರು?
ಹಾಂ ಬ್ರೋ.
ಪಾಪ 10 ಕಿಲೋಮೀಟರ್ಸಿಂದ ನಿಮ್ಗೆ ಫಾಲೋ ಮಾಡ್ತಿರೋದು.
ಹೌದಾ ಬ್ರೋ?
ಬರ್ರಿ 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 ಒಂದೇ ಅಂತ ಹೇಳ್ಕೊಂಬಂದಿದ್ದು.
ಹಾಂ, ಅದೇ ಎಕ್ಸ್ಪಲ್ಸ್ ಅವ್ರು ತಾನೇ ನೀನು ಹೇಳ್ತಾ ಇರೋದು? ಹ್ಞೂ ಬ್ರೋ, ಅವರು ಕಂಟೆಂಟ್ ಕ್ರಿಯೇಟರು ಬ್ರೋ. ಅವ್ರು ಕೇಳಿದ್ರು ನಿಮ್ಮನ್ನು. ಹಾಂ, ಪಾಪ 10 ಕಿಲೋಮೀಟ್ರಿಂದ ಬಂದ್ರಂತೆ. ಹಾಂ ಬ್ರೋ, ಸೋಲೋ ಅವ್ರದ್ದು ಕಪಲ್ಸ್ ಬಂದಿದ್ದಿದ್ದು, ಅವರು ಅವ್ರ ವೈಫು. ಸೊ ತುಂಬಾ ಖುಷಿ ಆಯಿತು ಪ್ರವೀಣ್ ಅವರೇ ಮತ್ತು ಕೀರ್ತನ್ ಅವರೇ ನಿಮ್ಮನ್ನ ನೋಡಿ. ಸೊ ಫಸ್ಟ್ ಟೈಮ್ ಅನ್ಸುತ್ತೆ ನಿಮ್ಮನ್ನ ನೋಡಿದ್ದು. ಸೊ ಆದಷ್ಟು ಬೇಗ ಸಿಗೋಣ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ADV Dev.
ಸೊ ಇವತ್ತು ನಾವು ಚಿಕ್ಕಮಗಳೂರು ರೈಡ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು, ಆಲ್ಮೋಸ್ಟ್ 15 ಬೈಕ್ಸ್ಗಳಿದೆ. ಜಸ್ಟ್ ಧ್ರುವ ತಾರೆಯಲ್ಲಿ ತಿಂಡಿ ಮಾಡ್ಕೊಂಡ್ವಿ. ಸೊ ಇವಾಗ ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಬಂದು 8 ಗಂಟೆ ಆಗಿದೆ, ಎಕ್ಸಾಕ್ಟ್ 8 o'clock ಆಗಿದೆ. Let's go. Bye bye. ಮತ್ತು ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. After a long time vlog ಮಾಡ್ತಾಯಿದ್ದೀನಿ. ಸೊ ವಿತ್ ಹೊಸ ಗೋಪ್ರೋ ಜೊತೆಗೆ. ಇಷ್ಟು ದಿನ ನನಗೆ ಪಾರ್ಟ್ನರ್ ಇರಲಿಲ್ಲ ಮಾತಾಡೋಕ್ಕೆ, ಸುಮ್ಮನೆ ರೈಡ್ ಮಾಡ್ತಾಯಿದ್ದೆ. ಗೋಪ್ರೋ ಹಾಳಾದಾಗ್ಲಿಂದ ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ. ಇಂಟರ್ಕಾಮಲ್ಲಿ ಸಾಂಗ್ಸ್ ಹಾಕೊಂಡು ಹೋಗ್ತಾ ಇದ್ದೆ. ಸೊ ಇವತ್ತು ಒಳ್ಳೆ ಜೋಶ್ ಇದೆ. ಒಂಥರ ಗೋಪ್ರೋ ಇದ್ದರೆ ಫುಲ್ಲು ಒಂದು ಪಾರ್ಟ್ನರ್ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರೋದು, ರೈಡ್ ಮಾಡ್ತಾ ಇರೋದು ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಇಷ್ಟು ದಿನ ತುಂಬ ಮಿಸ್ ಮಾಡ್ಕೊಂಡಿದ್ದೆ. ಸೊ ಇನ್ಮೇಲಿಂದ ಕ್ರೇಜಿಯಾಗಿ ವ್ಲಾಗ್ ಮಾಡ್ತೀನಿ. ಕಂಟೆಂಟ್ ಮಾತ್ರ ಕನ್ಸಿಸ್ಟೆನ್ಸಾಗಿ ಬರ್ತಾ ಇರುತ್ತೆ. ಇಷ್ಟು ದಿನ ಆಡಿದ್ದಾಯಿತು. ಸೊ ಆಲ್ಮೋಸ್ಟ್ ನಾನು ಎಷ್ಟೊಂದು ರೈಡ್ ಮಾಡಿದ್ದೀನಿ. ಲಿಟ್ರಲಿ 256 GBದು 5 ಮೆಮೊರಿ ಫುಲ್ ಆಗಿದೆ, ಅಷ್ಟು ವ್ಲಾಗ್ ಮಾಡಿದ್ದೀನಿ. ಬಟ್ ಎಲ್ಲೂ ನಾನು ಹಾಕಕ್ಕೆ ಹೋಗಿಲ್ಲ, ಹಾಕಕ್ಕೆ ಟೈಮೂ ಸಿಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ಆ ಥರ ಮಾಡಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ, ಒಳ್ಳೆ ಕಂಟೆಂಟ್ ತಲುಪಿಸ್ತೀನಿ ನಿಮಗೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ಇನ್ಮೇಲಿಂದ ಅಂತೂ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ತೋರಿಸ್ಲೇಬೇಕು ನೀವು. ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ಪುನೀತ್ ಭಯ ಗಾಡೀಲಿ ರೈಡ್ ಮಾಡ್ತಿರೋದು ನಮ್ಮ ಜೊತೆ. ಆಲ್ಮೋಸ್ಟ್ 1.5 ಇಯರ್ ಮೇಲಾಯ್ತು ಅನ್ಸುತ್ತೆ ಲಾಸ್ಟ್ ರೈಡ್ ಮಾಡಿದ್ದು ನಾವು. ಇವಾಗ ಅಪ್ಗ್ರೇಡ್ ಆಗಿದ್ದಾರೆ, ಸ್ಕ್ರ್ಯಾಮ್ 440 ತಗೊಂಡಿದ್ದಾರೆ. ಇವಾಗ ಫಸ್ಟ್ ರೈಡ್ ಇದು. ನಿನ್ನೆ ಇನ್ನು ಸರ್ವಿಸ್ ಮಾಡ್ಕೊಂಡು ಕ್ಲೀನಾಗಿ ತಗೊಂಬಂದಿದ್ದಾರೆ. ಯಾವ ಥರ ಹೋಗ್ತಾ ಇದ್ದಾರೆ ನೋಡಿ. ಫುಲ್ ಹಾಸನ್ ರೋಡ್ ನಮ್ದೇ, ಕರುನಾಡು ಬೈಕರ್ಸ್ ಕ್ಲಬ್ ಬಾವಳಿ ನೋಡಿ ಕಾಣಿಸ್ತಾ ಇದ್ದಾರೆ, ಯಾವ ತರ ಹೋಗ್ತಾ ಇದ್ದಾರೆ ನೋಡಿ ನಮ್ ಕರುನಾಡು ಬೈಕರ್ಸ್. ನೀವು ನಮ್ ಜೊತೆ ರೈಡ್ ಮಾಡ್ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಕರುನಾಡು ಬೈಕರ್ಸ್ ಕ್ಲಬ್ ಅಂತ ಒಂದು ಪೇಜ್ ಇದೆ, ಫಸ್ಟ್ ಹೋಗಿ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದೇ ರೈಡ್ ಮಾಡ್ತಾ ಇದ್ರು ನಾವು ಅಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ನೀವು ಆ ಡೇಟ್ಸ್ ಅಲ್ಲಿ ಫ್ರೀ ಇದ್ರೆ ನೀವು ನಮ್ ಜೊತೆ ಜಾಯಿನ್ ಆಗಿ ಒಳ್ಳೆ ರೈಡ್ ಮಾಡ್ಬೋದು. ನಮ್ಮ ಹಾಸನ್ ರೋಡಲ್ಲಿ ಇದು second toll, Nelamangala Devanahalli express toll ಇದು.
ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಫುಲ್ಲು ಬೈಕರ್ಸೇ ತುಂಬ ಹೋಗ್ಬಿಟ್ಟಿದ್ದಾರೆ ರೋಡ್ ತುಂಬ. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಕಾರ್ ಅವರೆಲ್ಲ ಹೆಂಗ್ ಬೈಕೋತಾರೆ ನಮ್ಮನ್ನ ಅಂದ್ರೆ ಹಂಗಿಂಗ್ ಬೈಕೊಳ್ಳಲ್ಲ ಸೀರಿಯಸ್ಲಿ. ಕೈ ಸ್ವಲ್ಪ ಇರಿಟೇಷನ್ ಆಗ್ತಾ ಇದೆ because ನಂದು ಗ್ಲೌಸು ಕಳ್ದೋಗ್ಬಿಡ್ತು, ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ. ಲಾಸ್ಟ್ ರೈಡಲ್ಲಿ ಇಲ್ಲ ಇಲ್ಲಿ ನೇತಾಕ್ತಿದ್ದೆ ನಾನು. ಸೊ ಯಾವಾಗಲೂ ಆರೋಗ್ಬಿಟ್ಟಿದೆ, ಒಂದು ಆರೋಗ್ಬಿಟ್ಟಿದೆ, ಇನ್ನೊಂದು ಅಲ್ಲೇ ಇತ್ತು, ನನಗೆ ಗೊತ್ತೇ ಆಗಿಲ್ಲ. ಕ್ರೇಜಿ ಆಗಿತ್ತು ಎಲ್ಲೆಷ್ಟುದು ಗ್ಲೌಸು ಕಳ್ದೋಗ್ಬಿಡ್ತು. ನೋಡಿ ಈ ಥರ ನಮ್ಮ ಬೈಕರ್ಸ್ದು ಖರ್ಚುಗಳು ಹೆಂಗೆ ಅಂದರೆ ಈ ಥರನೂ ಆಗುತ್ತೆ. ಆಲ್ಮೋಸ್ಟ್ 3000 ರೂಪಾಯಿದು ಗ್ಲೌಸ್ ಅದು 1500 ಮಾತ್ರ ಉಳಿದಿದೆ. ಅಂದರೆ ಒಂದು ಗ್ಲೌಸ್ ಮಾತ್ರ ಇದೆ, ಇನ್ನೊಂದು ಗ್ಲೌಸು ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಒಂದು ಗ್ಲೌಸ್ ಇಟ್ಕೊಂಡು ಏನು ಮಾಡೋಣ ಹೇಳಿ? ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ, ಹಂಗೆ ಎರಡು ಗ್ಲೌಸ್ ಹಾಕಿದ್ರೇನೆ ರೈಡು. ಈ ರೈಡಲ್ಲಿ ನಮ್ಮ ಜೊತೆ 5 ಜನ ಹೊಸಬ್ರಿದ್ದಾರೆ ಅನ್ಸುತ್ತೆ. 5-6 ಜನ ಇರಬೇಕು. ಸೊ ಇಲ್ಲೊಬ್ರು ಹೋಗ್ತಾ ಇದ್ದಾರೆ ನೋಡಿ, ಇಲ್ಲ ಒಂದು 2-3 ಜನ ಜೊತೆಯಲ್ಲೇ ಹೋಗ್ತಾ ಇದ್ದಾರೆ. ಅವರೆಲ್ಲ ಹೊಸ ರೈಡರ್ಸು, ನಮ್ಮ ಕರುನಾಡು ಬೈಕರ್ಸ್ ಕ್ಲಬ್ಬಿಗೆ ಹೊಸ ರೈಡರ್ಸ್. ಅವರು ಸಖತ್ತಾಗಿ ಗಾಡಿ ಓಡಿಸ್ತವ್ರೆ. ನಮ್ಮದು ಅದೊಂದು ನಮಗೆ ಭಯ ಇರುತ್ತೆ. ಸೊ ಹೊಸ ರೈಡರ್ಸ್ ಬಂದಾಗ ನಮಗೆ ಗೊತ್ತಿರಲ್ವಲ್ಲ ಅವ್ರು ಹೆಂಗ್ ಗಾಡಿ ಓಡಿಸ್ತಾರೆ ಹೇಗೆ ಅಂತ, ಎಷ್ಟು ಸೇಫಾಗಿ ಬರ್ತಾರೆ ಅಂತ ಗೊತ್ತಾಗಲ್ಲ ನಮಗೆ ಫಸ್ಟ್ ರೈಡ್ ಬಂದಾಗ ಅವರು. ಸೊ ನಾವು ಹೆಂಗೆ ಅವ್ರನ್ನ ನೋಡ್ತೀವಿ ಗೊತ್ತಾಗ್ಬಿಡುತ್ತೆ. ಒಂದು ನಾವಿವಾಗ ಪಾರ್ಲೇಜಿ ಟೋಲಿಂದ ನಾವು ಧ್ರುವ ತಾರೆ ಬರೋ ಅಷ್ಟರಲ್ಲಿ ಅವ್ರನ್ನ ನೋಡ್ಕೊಂಡ್ಬಿಡ್ತೀವಿ ಯಾವ ಥರ ಓಡಿಸ್ತಾರೆ ಗಾಡಿನ ಅಂತ. ಸೊ ಅವಾಗ ಫಿಕ್ಸ್ ಆಗ್ತೀವಿ ಪಕ್ಕಾ ರೈಡರಾ ಪಕ್ಕಾ ರೈಡರ್ ಅಲ್ವಾ ಅಂತ. ಸೊ ಇವಾಗ ಬಂದಿರೋ ಹೊಸ ರೈಡರ್ಸ್ ಮಾತ್ರ ಕ್ರೇಜಿಯಾಗಿ ಹೋಗ್ತಾವ್ರೆ, ಸಖತ್ತಾಗಿ ಓಡಿಸ್ತವ್ರೆಲ್ಲ. ನೋಡಿ ನಮ್ಮ ಕರುನಾಡು ಬೈಕರ್ಸ್ ಹೆಂಗ್ ಹೋಗ್ತಾ ಇದಾರೆ ಅಲ್ಲಿ ಜಾಲಿಯಾಗೆ. ನೋಡಿ ಇವಾಗ ಪಕ್ಕ ಬೈಕ್ ಅಂತಿರ್ತಾನೆ ಅವ್ನು ಫಾರ್ಚುನರ್ ಅವನು. ನನ್ನ ಮಕ್ಕಳು ನೋಡ್ರಿ ಜಾಗನೇ ಬಿಡಲ್ಲ ಅಂತ. ಓ ಅಣ್ಣ ಯಾರಣ್ಣ ನೀನು ಹಿಂಗೆ ಹೇಳ್ದ ಅವನು. ಯಪ್ಪ ಮಾರುತಿ 800ಗೆ ಪಟ್ಟನಾಗಿ ಹೇಳ್ದ. ಇವರಿಬ್ರು ನೋಡಿ KSRTC ಅವರು ಜಾಗನೇ ಬಿಡ್ತಿಲ್ಲಪ್ಪ, ಕಾಂಪಿಟೇಷನ್ ಮೇಲೆ ಹೋಗ್ತವ್ರಿಬ್ರು. ಇವ್ರು ನೋಡಿ ವ್ಲಾಗರ್ ಹೆಂಗ್ ಹೋಗ್ತಾವ್ರೆ, ಕಾಲ್ ತೀಸ್ತಾ ಕಾಲ್ ಎತ್ಕೊಂಡು ಹೋಗ್ತಾ ಇರೋದು. ಹೇಗ್ರೆ ನನ್ ಮುಂದೆ ಹೋಗ್ತಿದಾರೆ ನೋಡಿ.
ಆರಾಮಾಗಿ ಕಾಲ್ ಮೇಲೆ ಎರಡು ಕಾಲ್ ಎತ್ಕೊಂಡು ನಮಸ್ತೆ ಸಾರ್ ಅಂತ ಹೋಗ್ತಾ ಇರೋದು. ಇವ್ರ್ಯಾರು ನಮ್ಮವ್ರ? ಗೇರ್ಸೇ ಹಾಕಿಲ್ಲ, ನಮ್ಮ ಟೀಮ್ ಅಲ್ಲ ಅನ್ಸುತ್ತೆ. ಇನ್ನೊಂದು ಸ್ನೇಹಿತರೆ, ಏನಾದ್ರೂ ನಮ್ಮ ಗ್ರೂಪಿಗೆ ಬರಬೇಕು ಅಂದ್ರೆ ಪಕ್ಕಾ ನಿಮ್ಮ ಹತ್ರ ಗೇರ್ಸ್ ಇರಬೇಕು, ಒಳ್ಳೆ ಹೆಲ್ಮೆಟ್ಸು, ಒಳ್ಳೆ ಗಾಡಿ. ಒಳ್ಳೆ ಗಾಡಿ ಅಂದ್ರೆ 200 cc ಮೇಲೆ ಯಾವ್ದಾದ್ರು ಆಯ್ತು. ನಾವು ತುಂಬ ಆಫ್ ರೋಡ್ ಮಾಡೋದಕ್ಕೆ ಅಡ್ವೆಂಚರ್ನ ಸಜೆಸ್ಟ್ ಮಾಡ್ತೀವಿ ಎಲ್ಲರಿಗೂ. ಇವನು ಯಾರೋ ಗೇರ್ ಹಾಕೊಂಡು ಓಡಿಸ್ತಾ ಇಲ್ಲ, ಗೇರ್ ಹಾಕೊಂಡೆಲ್ಲ ಓಡಿಸ್ತಾ ಇಲ್ಲ ಅಂದರೆ ನಮ್ಮ ಗ್ರೂಪ್ ಅವನಲ್ಲ, ನಮ್ಮ ಕ್ಲಬ್ ಅವನಲ್ಲ ಅಂತ. ಇನ್ನೊಂದು, ನಮ್ಮ ಕ್ಲಬ್ಬಲ್ಲಿ ಬೇರೆಯವ್ರ ಥರ ಈಗ ಒಂದೊಂದು ಕ್ಲಬ್ ಇರುತ್ತೆ, ಏಯ್ ನಾನು ಹೇಳ್ದಂಗೆ ಬರಬೇಕು, ಒಂದೇ ಲೈನಲ್ಲಿ ಬರ್ತಾ ಇರ್ಬೇಕು ನೀನು, ಲೀಡ್ನ ಓವರ್ಟೇಕ್ ಮಾಡಂಗಿಲ್ಲ, ಆ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಂಗಿಲ್ಲ, ಸ್ಟ್ರೈಟ್ ಲೈನ್ ಇರಬೇಕು, ಹಿಂಗೆ ಇಷ್ಟೇ ಹಿಂದೆ ಬರಬೇಕು, ಇಷ್ಟೇ ಗ್ಯಾಪಲ್ಲಿ ಇರಬೇಕು, ಜೊತೆಲೇ ಇರಬೇಕು, ಆ ಥರ ಎಲ್ಲ ನಾವು ರೂಲ್ಸ್ ಮಾಡಲ್ಲ. ಒಬ್ಬ ರೈಡರು ರೈಡ್ ಮಾಡಕ್ಕೆ ಬರ್ತಿದ್ದೇನಂದ್ರೆ ಜಾಲಿಯಾಗಿ ರೈಡ್ ಮಾಡಕ್ಕೆ ಬಿಟ್ಬಿಡ್ಬೇಕು ಅವ್ರಿಗೆ. ಸೊ ಈ ಥರ ಎಲ್ಲ ನಾವು ಹಿಂಗೆ ಇನ್ಸ್ಟ್ರಕ್ಷನ್ಸ್ ಹೇಳ್ಕೊಂಡು, ಈ ಥರ ರೂಲ್ಸ್ ಹೇಳ್ಕೊಂಡು ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಈ ಥರ ಎಲ್ಲ ಆದರೆ ಅವರು ರೈಡರು ಎಂಜಾಯ್ ಮಾಡೋಕ್ಕಾಗಲ್ಲ. ಅವರಿಗೆ ಗೊತ್ತಿರುತ್ತೆ ಎಷ್ಟು ಸ್ಪೀಡಲ್ಲಿ ಹೋಗ್ಬೇಕು, ಎಷ್ಟು ಲಿಮಿಟ್ ನಂದು, ಆ ಲಿಮಿಟ್ ಕ್ರಾಸ್ ಮಾಡಬೇಕಾ ಬೇಡವಾ ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಪಾಡಿಗೆ ಅವ್ರು ಬರ್ತಾರೆ. ಸೊ ನಾವೇನು ಮಾಡ್ತೀವಿ ಅಂದರೆ, ನಾವು ಯಾರಿಗೂ ಏನು ಹೇಳೋಕ್ಕೋಗಲ್ಲ, ಆರಾಮಾಗಿ ಬನ್ನಿ, ನಿಮ್ಗೆ ಎಷ್ಟು ನೀವು ನಿಧಾನಕ್ಕೆ ಬರಬೇಕಾ ನಿಧಾನಕ್ಕೆ ಬನ್ನಿ, ಫಾಸ್ಟಾಗಿ ಬರಬೇಕಾ ಫಾಸ್ಟಾಗಿ ಹೋಗಿ, ನಾವೇನು ಇದು ಮಾಡಲ್ಲ. ಒಟ್ಟಿನಲ್ಲಿ ಸೇಫಾಗಿ ಹೋಗಿ ಸೇಫಾಗೆ ಮನೆ ತಲುಪಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. ಸೇಫಾಗಿ ಹೋಗಿ ಸೇಫಾಗಿ ಮನೆ ತಲುಪಬೇಕು, ಎಂಜಾಯ್ ಮಾಡಬೇಕು. ಯಾಕೆ ಇವತ್ತು ನಮ್ಮ ದೀಪಕ್ ಅಣ್ಣ ಫುಲ್ ಸ್ಲೋ ಆಗಿಬಿಟ್ಟಿದ್ದಾರೆ, ಜಾಲಿಯಾಗಿ ಬರ್ತಾರೆ ನೋಡಿ. ಇವರು ಅಷ್ಟೇ ನೆಕ್ಸ್ಟ್ ಲೆವೆಲ್ ಓಡಿಸ್ತಾರೆ, ಸಕ್ಕದಾಗಿ ಓಡಿಸ್ತಾರೆ. ಇವತ್ತೇನೋ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದಾರೆ, ಜಾಲಿಯಾಗಿ ಏನೋ ಯೋಚನೆಯಲ್ಲಿ ಹೋಗ್ತಾ ಇದ್ದಾರೆ. ಮೋಸ್ಟ್ಲಿ ಸಾಂಗ್ಸ್ ಹಾಕೊಂಡು ಒಳ್ಳೆ ಮೂಡಲ್ಲಿ ಹೋಗ್ತಾ ಇರಬೇಕು. ಈ ವ್ಲಾಗ್ನ ನೋಡ್ತಾ ಇದ್ರೆ ದೀಪಕಣ್ಣ ಯಾಕೆ ಇಷ್ಟು ನಿಧಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಬೇಕು. ಯಾವ ಥರ ಬೆಳೆದಿದೆ ನೋಡಿ ಹೂವುಗಳು ಡಿವೈಡರ್ ಮೇಲೆ. ಓ ಅಲ್ಲಿ ನೋಡಿ, ಈ ರೋಡ್ ಸೈಡಲ್ಲಿ ಇರೋ ಹೂವುಗಳನ್ನೆಲ್ಲ ನೋಡ್ತಾ ಇದ್ರೆ ಯಾವ ಸಾಂಗ್ ನೆನ್ಪು ಬರ್ತಿದೆ ಗೊತ್ತಾ? ಹೂವೇ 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 ಹೂವೇ.
ಹೂವೇ ಹೂವೇ ನಿನ್ನಿನಗುವಿಗೆ ಕಾರಣವೇನೆ ಸೂರ್ಯನ ನಿಯಮ.